ಇದು ಇದು ಹೌದು, ಇದು ಈ ಕಡೆದು ಹೌದು.
ಹ್ಞೂ ಇದು ಹೌದು, ಇದು ಹ್ಞೂ ಇದು ಹೌದು, ಎರಡು ಹೌದು.
ಕೇಳಿದ ಎರಡು ಹೌದಲ್ಲಿ.
ಪುಣ್ಯಕ್ಕೆ ತಂಡಿ ಆಯ್ತು.
ತಂಡೆ ತಂಡಿ ಸಜ್ಜಿಗೆ ಐತಿ.
ಮಂದಿ ಇಬ್ಬರ ಇದ್ರ ಗಾಡಕತ್ತು ಏನು ಮಾಡಕ ನೋಡಿ ಜನ ಇಲ್ಲ.
ಮೂವರು ಹೆಂಗೆ ಹೋಗಿ ಕಣ ಒಬ್ರು ಹತ್ಕೊಳಕ್ ಒಳಗೆ
ಜನ ಎಲ್ಲ
ಏನೋ ಆದಂಗೆ ಮಾಡಮ್ ಬರ್ರಿ ಮತ್ತೆ.
ಆತ ನೋಡು.
ಯಾಕೆಲ್ಲ ಕೆಡ್ಸ್ಕೊಳದ
ಹಾಂ
ಚೆನ್ನಾದ.
ಅದಲ್ಲ, ಇನ್ನೊಬ್ರು ಇನ್ನೊಬ್ರು ಇಬ್ರು ಇದ್ರೆ ಒಬ್ರು ತುಳ್ಕೊಳಕ್ ಹೋದ್ರು ಕೂಡ,
ಯಾರದ ಶಂಕರ್ನಾಗ ಅಲ್ಲಿ ಅಡ್ಡಿ ಪುಡಿ ಅಲ್ಲಿ
ತುಳ್ಕೊಳಕ್ ಒಬ್ರು ಇದ್ರೆ ಮೂವರು ಹೋಗಿದ್ರು ಕೂಡ ನಡೀತಿತ್ತು.
ಬಡ್ಡ್ಯಾ ಬಡ್ಡ್ಯಪ್ಪ.
ಮೂವರಾಗ ಒಬ್ರು ತುಳ್ಕೊಳಕ್ ಹೋದ್ರ ಮತ್ತೆ ಇಬ್ರು ಹಾಕತ್ ಮತ್ತೆ ಹೋಗ್ಯಾರ.
ಹಾಂ
ಏನೋ ಆದಷ್ಟು ಮಾಡಮ್ ಬರ್ರಿ
ಅಲ್ಲಿ ಅನ್ಕೊಂಬಿಡಕತ್ತ ಯಾವ
ಅಣ್ಣ, ಏನೋ ಆದಷ್ಟು ಮಾಡಮ್ ಬರೋಣ, ಯಾಕೆ ತಲೆ ಕೆಡ್ಸ್ಕೊಳಕ.
ಹಂಗಂತಿ ಬಾ.
ಹ್ಞೂ ಲೆವೆಲ್ ಆದ್ಮೇಲೆ ಮತ್ತೆ ತಗಡಿಡಕ ಮತ್ತೆ ಇರೋದ ಮೂವರು ಭಾಳ ದಿನ ಆತೇನು ಹೊಡ್ಸಿ.
ಹ್ಞೂ ಅದನ್ನ ಇದು
ಹಾಕತ್ತಾಳ ಆತ.
ಮ್ಯಾಲೆ ಅಣ್ಣ ತುಳ್ಕೊಳಕತ್ತೇನ, ನಾವಿಬ್ರು ಹೋಗಕತ್ತೀವಿ, ಮೂವರ ಬಂದ್ರ ಅದು ಎಷ್ಟಾಗತ್ತ ನೋಡೋದು. ಎಂಟು ಗಂಟೆ ಇಬ್ಬರೇ ಆಗಿರೋದ್ರಿಂದ ಒಂದು ತಾಸು ಇದಾಗೈತಿ. ಎಂಟು ಗಂಟೆಗೆ ಒಂದು ಲೋಡ್ ಆಗ್ಯಾವತ್ತು. ಮ್ಯಾಲಕ್ ಮ್ಯಾಲಕ್ ಬಿಡ, ಗಾಡಿ ಮ್ಯಾಲಕ್ ಬಿಡಪ್ಪ, ಎಲ್ಲ ಇಲ್ಲೇ ಉದುರ್ತಂತಕೈತೈತೆ. ಹಾಂ
ಹಾಂ ಕುಣಿಸ್ಬೇಡ.
ಮತ್ತೆಲ್ಲ ಇಲ್ಲೇ ಉದ್ರಕ ನೋಡೋದು ಅದು ದಡ್ಕಿಗೆ. ಏನು ರಜಣ, ಎಂಟಕ್ಕೆ ಮುಗ್ದಾವ ಅದೊಂದು ಲೋಡ್ ಅಂದು.
ಹ್ಞೂ ಎಂಟಕ್ಕೆ ಲೋಡು ಒಂಬತ್ತು ಒಂದು ಕತೆ ಈಗ ಬಂದ್ರೆ ಇನ್ನೆಲ್ಲ ಹಾಕ್ಬಿಟ್ಟು ಹಾಕ್ಯಂಡು ಹೋಗ್ಬಿಡೋದ
ಒಂಬತ್ತು ಒಂಬತ್ತುವರೆ ಬೇಕು. ಇಪ್ಪತ್ತು ಬಿಸಿಲತ್ತಿತ್ತಲ್ಲ. ಹಾಂ ಅಲ್ಲಪ್ಪ, ಬಿಸಿಲತ್ತಿತ್ತಲ್ಲ, ಬಿಸಿಲತ್ತ ಮೇಲೆ ಸಾಗೋದಿಲ್ಲ ಬಿಡ.
ಸಾಗಲ್ಲ.
ಯಾಕಂದ್ರೆ ಮೈ ಎಲ್ಲ ಕಡಿಯಕೈತಿ ಬಿಡತ್ತಲ್ಲ, ಸುಂಕ್ ಮಾಡಲೆ
ಈಗ ಇದು ಒಂದ ಟ್ರಿಪ್ ತಡಿ ಇಲ್ಲಿಂದ
ತಡ ಮಾಡೋದಿಲ್ಲ. ಇನ್ನೊಂದು ಟ್ರಿಪ್ಪಿಗೆಲ್ಲ ಒಂಬತ್ತುವರೆ ಆಕತ್ತಂಗೆ ನೋಡವ ಏನೇನು ಆಕತಿ.
ಇಲ್ಲಿ ಬಾ ಇಲ್ಲಿ.
ಇಲ್ಲಿ ಹಿಂದಕ್ಕೆ ಬರ ಸೀದಾ
ಇಲ್ಲ, ಅಲ್ಲಿದ್ದ
ಇಲ್ಲ, ಇಲ್ಲಿದ್ದೆ ಇಡು. ಇಲ್ಲಿ ಸ್ವಲ್ಪ ಘರ್ಷ ಇರಕ್ಕಲ್ಲ, ಇಲ್ಲಿ ಇಲ್ಲಿದ್ದ ಇಟ್ಕಣಪ್ಪ.
ಹ್ಞೂ ಹ್ಞೂ ಇಲ್ಲಿದೆ ಹಾಂ ಇಲ್ಲಿ ಐತ್ ಬಿಡ ಹಂಗಾರೆ, ಇಲ್ಲೇ ನಡೀತಿ.
ಹಾ ಬೀಳ್ತೇನೆ ನಾನು.
ನೀವು ಸ್ವಲ್ಪ ನಿಸರ್ ಮಾಡು,
ಅದು ಕಾಂಪೌಂಡ್ ಹತ್ರ ಬ್ಯಾಡ್ತಾಗ ಮತ್ತೆ ಮಳೆ ಬಂತಂದ್ರೆ.
ನೀವು ಸ್ವಲ್ಪ ನಿಸರ್ ಮಾಡ್ಕ್ಯಾ ಅಲ್ಪ.
ನೋಡ ಸಿದೇಶ್ ನೋಡಿ ಇಳ್ತೇನೆ
ಏ ಅಣ್ಣ, ಅಲ್ಲಿ ಏನಿಲ್ಲ ಬ್ಯಾಲೆನ್ಸ್
ಅಲ್ಲ ಡೋರಿಗೆ
ಡೋರಿಗೆ, ಮತ್ತೇನು ಬ್ಯಾಲೆನ್ಸ್ ಇಲ್ಲ. ಅಲ್ಲಿ ಮುಂದೆ ಇಳಿತಿ ಹಂಗೆ ನೋಡಿ ತಗಡ ಮೇಲೆ ಸಿಂದ.
ಎಲ್ಲ ಎಲ್ಲ ಡೋರ್ ಬಿಟ್ಟು ಏಟ್ ಐತಿ ಅಲ್ಲ, ಏಟ್ ಐಸಿದ ನಾ ಡೋರ್ ಬಿಟ್ಟು ಮುಂದೆ ನಿಂತ್ಕೈತಿ.
ಏ ಮುಂದಿಲ್ಲ.
ನೀನು ಬಾಡಿ ಮೇಲೆ ನಿಂತ್ಕೊಂಡಲ್ಲ.
ಹಾಂ, ಬಾಡಿ ಮೇಲೆ ನಿಂತ್ಕೊಂಡು. ಹಾಂ, ಅದಕ್ಕೆ
ತಡಿ ಒಂದು ಸ್ವಲ್ಪ ಲಿಫ್ಟ್ ಎತ್ತಾಗಿ ಇಳಿವೆ ಅಂದೆ.
ಅಲ್ಲಿ ಹಿಂಗೆ ಟರ್ನ್ ಮಾಡ್ತಾ ಮೂಲಿ ನಾವು ಅವಾಗ ಇಳ್ಕಂತ ಹೆಂಗೆ ನೋಡು.
ಟಾಪ್ ಎಲ್ಲ ರೆಡಿ ಆಯ್ತು.
ಅದಕ್ಕೆ ಏನಲ್ಲ ಅದಕ್ಕೆ.
ಇಲ್ಲಿ ಕೆಡ್ಕೊಂಬಿಟ್ರೆ ಹಂಗೆ ಬಿದ್ರ ನತ ಗೀತ ಒಟ್ಟು ಮುರ್ಕೊಂಡು ದುಂಡು ಮಾಡಿ ಇನ್ನೊಂದು ಟ್ರಿಪ್ ಏರ್ಕೊಂಬರಕ್ಕೆ ಹೋನಂತ ಅಷ್ಟ ಮಾಡಂತ.
ಹಾಂ ಅಷ್ಟೇ ಎತ್ತ ಆಯ್ತು.
ಬಿಡ ಬಿಡ, ಮುಂದಕ್ಕೆ ಬಿಡ, ಕೆಲಸ ಆಗಲ್ಲ.
ಮುಂದೆ ಬಾ, ಮುಂದೆ ಬಾ.
ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹಂಗಾರ ಬೀಳುತ್ತೆ ಎಲ್ಲ ಟೋಟಲ್. ಬಿಡ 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 ಬಿಡ, ಹೋತ್ ಬಿಡ. ಮುಂದಕ್ಕೆ ಬಿಟ್ರೆ ಕೆಲಸ ಆಗತ್ತದ ಅಣ್ಣ.
ನೋಡಿ ಹಿಂದಕ್ಕೆ ಬಂದ್ರೆ ಏನೇನು ಹೋಗ್ಲಿ.
ಆ ಡೋರ್ ಬಿಚ್ಚಕಾಯ್ತ, ಡೋರ್ ಅಡಗಲ್ದ ಎಲ್ಲಿ ಬಿಚ್ಚಾರ?
ಯಾವ್ದು ಬಿಚ್ಚಿಲ್ಲ? ಅಯ್ಯ ಶಿವನ,
ಏ ಮುಂದೆ ಕೂಡ ಬಾ.
ಮುಂದಕ್ಕೆ ಬಿಡ, ಮುಂದಕ್ಕೆ ಬಿಡ, ಬೀಳ್ದ ಬಿಡ.
ತಗಡ ಅದ್ರ ಜೊತೆಗೆ ಬಂತ. ಇಟ್ರ ಮಟ್ಟಿಗೆ ಬರೇ ಸುಂಕದ್ರ ಇನ್ನೇನಾಕತ್ತ ಆಗಂದ್ರ ಧೂಳಕ್ಕೆ ಮತ್ತೊಟ್ಟು ಹಿಂಸೆ ಮಾಡ್ತೋ ನಮ್ಮನ್ನ. ಅದಲ್ಲ
ಹಿಂಗ ಹಿಂಗ ಕೆದರ್ಬಾರ್ದು ನಾವನ್ನ.
ಸುಮ್ಮ ಹಾಕ್ಯಣಕ್ಕೆ ಹೋಗಾಕ ಅಷ್ಟೆ.
ಹಿಂಗೆ ಎತ್ಕೊಂಡು
ಅಂದ್ರೆ ಹೆಂಗಾರ ಬರ್ತ ಬುಣ, ಗಾಳಿ ಇಲ್ಲ ಸದ್ಯ, ಗಾಳಿ ತ ನೋಡೋಕ್ಕಾಗೈತಿ ಈಗ. ಆ ಕಡೆಗೆ ಏನಿತ್ತಲ್ಲ ಅದೆಲ್ಲ ಕ್ಲಿಯರ್ ಆಗೈತೆ. ಈಗ ಇದನ್ನ ಹಾಕ್ಯಣಕ್ಕೆ ಇದು ಒಂದುವರೆ ಲೋಡ್ ಮೇಲೆ ಆಕತ್ತ, ಒಂದುವರೆ ಲೋಡ್ ಆಕತ್ತ, ಒಂದು ಲೋಡ್ ಮೇಲೆ ಆಕತ್ತ ಆರಾಮಾಗ. ಗೌಡ್ರೆ ಹಾಯ್.
ಇನ್ನೊಂದು ಲೋಡ್ ಹಾಕತ್ತಪ್ಪ. ಏನಾಯ್ತು ಹೋಗಿಲ್ರಿ?
ಒಂಬತ್ತುವರೆ ಹೊಡೆದು ಎರಡನೇ ಲೋಡ್ ಆಗುತ್ತೆ. ಹ್ಞೂ ಎರಡು ಲೋಡ್ ಆತು.
ಹಾಂ
ಇದನ್ನ ಕೆಡವಿ ಊಟ ತಗೊಂಬರಕ್ಕೆ ಫುಡ್ ಹೊಟ್ಟೆ ಸ್ಬಿಡ್ದು ಬರಾರ
ಒಂದು
ಉಂಡು ಬರ ಬರಕ್ಕೆ ಹೋಗಿದ್ದಾನ. ಇದನ್ನೆತ್ತಿ ರೈಟ್ ರೈಟ್ ರೈಟ್. ಹಾಂ ನಿಧಾನಕ್ಕೆ ಬಿಡಕಪ್ಪ.
ಏನ ಅಲ್ಲೇ ಬೇಟ ಹೆಂಗ ಬೇಟ ರಾಗಿ ಹಾಕಿ ಬೇಡ, ರಾದಿ ಹಾಕ ಬೇಟ.
ಬಿಡ ಬಿಡ ಬರ್ತಾನ ಬಿಡ.
ಲಿಫ್ಟ್ ಎತ್ತಾನ, ಲಿಫ್ಟ್ ಎತ್ತಾನ ಬೇಟ, ಹಂಗ ರಾಧೆ ಜರ್ಕೊಂಬಿಡಿ ಬೇಟ.
ಏ ಇಲ್ಲಿ ಬಿಡಪ್ಪ, ಇಲ್ಲಿ ಬಿಡಪ್ಪ, ಮೇಲೆ ಬಿಡಪ್ಪ.
ಬಾ
ರೈಟ್ ನಾ ಬರ್ತಾನೆ.
ಬಿಡನ್.
ಮುಂದ್ಕೋಗ ಮುಂದ್ಕೋಗ, ಬಿತ್ತೋಗ ಎಲ್ಲ ಬಿತ್ತು.
ಹೋಗ ಹೋಗ ಮುಂದೆ ಹೋಗ ಹೋಗ.
ಹತ್ತು ಗಂಟೆ ಈ ಎರಡು ಲೋಡ ಹೋಗದವಲೆ ಮೂವರ. ಊಟ ಮಾಡ್ಕೊಂಡು ಬಂದೀವಿ ಜಸ್ಟ್. ಹೋಗ್ಯದಣ್ಣ,
ಯಾವ್ದು ಯಾಕಪ್ಪ ಫಸ್ಟ್
let's go. Time ಹನ್ನೊಂದು ಇಪ್ಪತ್ತು. ಇವಾಗ ಮೂರು ಲೋಡ್ ಆಗ್ಯಾವ ಜಸ್ಟ್. ಇದು ಮೂರನೇ ಲೋಡ. ಹೋಗಿ ಕಣದ ಕೆಡವಿ ನೋಡೋಣ ಏನಾಕತಿ. ಕಣ ಕೆಡಮ್ ಫಸ್ಟ್ ಹೋಗಿ. ಎಲ್ಲ ಕೆರಿ ತಿಂಡಿ ತಿಂಡಿ. ಓ ಸುಂಕ ಅಡ್ರಿ ಬಿಡ್ತಲ್ಲ, ಬಿಸ್ಲೈತ್ ಬಿಡ್ತಲ್ಲ. ಆ ಹಾಂ ನಡ್ರಿ ನಡ್ರಿ. ಓ ಬಂತಪ್ಪಾಜಿ ದೊಡಪ್ಪ.
ಏ ನನ್ ಸೊತ್ತಲ್ಲ ಬಡಿ ಬಡಿ.
ಏ ಬಾ ಬಾರಪ್ಪ. ಮೂರನೇ ಲೋಡ್ ಅನ್ಲೋಡ್ ಮಾಡ್ತಾರೆ, ಇದೊಂದು ಅನ್ಲೋಡ್ ಮಾಡಿ ಕೈ ಬಿಟ್ಬಿಡೋದು ಅಷ್ಟೇ. ಫೈನಲ್ ಆಗಿ ಫೈನಲ್ ಆಗಿ ಮೂರು ಲೋಡ್ ಏರಿ ಇವತ್ತ. ತ್ರೀ ಲೋಡ್ಸ್, ಮೂರು ಲೋಡ್ ಏರ್ದಾತ.